ಇವತ್ತು ತುಂಬಾನೇ ಒಂದು ಅದ್ಭುತವಾಗಿರೋದು ಸಿನಿಮಾ ನೋಡುವಂತ ಒಂದು ಅವಕಾಶ ಸಿಕ್ಕಿದೆ ನಮ್ಗೆ. ಆ, ಗುರಿ ಆ, ತುಂಬಾ ಖುಷಿ ಆಗುತ್ತೆ. ಯಾಕಂದ್ರೆ ಆ, ಯಾವತ್ತೂ ಒಂದು ಹೊಸ ಪ್ರಯತ್ನ ಮಾಡಿದಾಗ, ಒಂದು ಸಕ್ಸಸ್ ಸಿಕ್ಕಿದಾಗ ಒಂದು ಹೊಸ ಪ್ರಯತ್ನಕ್ಕೆ ಆ, ತುಂಬಾನೇ ಹೆಮ್ಮೆ ವಿಷಯ. ನಮ್ಮ ಇಂಡಸ್ಟ್ರಿಯಲ್ಲಿ, ಕನ್ನಡ ಇಂಡಸ್ಟ್ರಿಯಲ್ಲಿ ಸ್ಪೆಷಲ್ ಆಗಿ ನಾವ್ ಯಾವತ್ತೂ ಆ, ಒಂದು ಹೊಸ ರೀತಿಯಾದ ಸಿನಿಮಾಗಳನ್ನ ತುಂಬಾನೇ ಪ್ರೋತ್ಸಾಹಿಸ್ತೀವಿ, ತುಂಬಾನೇ ಅಡ್ಮೈರ್ ಮಾಡ್ತೀವಿ, ಅಟ್ಲೀಸ್ಟ್ ಒಂದು ಪ್ರಯತ್ನ ಏನಾದ್ರೂ ಪಡ್ತೀವಿ ಅಂತ. ಅದೇ ಒಂದು ಪ್ರಯತ್ನ. ಆ, ಸೆಲ್ವಂ ನನ್ನ ಜೊತೆ ವ- ನಾನು ವರ್ಕ್ ಮಾಡಿದ್ವಿ ಒಟ್ಟಿಗೆ ಸಿನಿಮಾದಲ್ಲಿ. ತಮಿಳ್ ಸಿನಿಮಾನು ವರ್ಕ್ ಮಾಡಿದ್ವಿ, ಕನ್ನಡ ಸಿನಿಮಾನು ವರ್ಕ್ ಮಾಡಿದ್ವಿ. So he always has this vision of doing something really different. And ಆ ಒಂದು ನಾನು ಯಾವತ್ತೂ ಹೇಳ್ತೀನಿ, ಸಕ್ಸಸ್ ಆಗ್ಲಿ ಫೇಲಿಯರ್ ಆಗ್ಲಿ ಅದು ಆಮೇಲೆ ಬರುತ್ತೆ. ನಾವು ಪ್ರಯತ್ನನೇ ಪಟ್ಟಿಲ್ಲ ಅಂದ್ರೆ ನಾವು ಜೀವನದಲ್ಲಿ ಏನೂ ಮಾಡಕ್ಕಂತ ಸಾಧ್ಯನೇ ಇಲ್ಲ. So I am very proud of Selvam and ತುಂಬಾ ಖುಷಿ ಆಗುತ್ತೆ. It's this film has been selected in forty seven international film festivals and ದಯವಿಟ್ಟು ಈ ತರ ಒಂದು ಸಿನಿಮಾಗಳಿಗೆ ನಿಮ್ಗೆಲ್ಲ ಪ್ರೇಕ್ಷಕರದ್ದು ಪ್ರೋತ್ಸಾಹ ಇರಬೇಕು. And I am very happy. The technically, of course, such ಒಳ್ಳೆ ಸೀನಿಯರ್ ಆರ್ಟಿಸ್ಟ್ ಕೂಡ ಇದ್ದಾರೆ ಸಿನಿಮಾದಲ್ಲಿ. And I think the film talks about a very important issue. It talks about government schools, it talks about the system, it talks about so many adulterations happening in the society ಅಂತ. ಸೊ ಅದೆಲ್ಲ ನೋಡಿದ್ರೆ I think ಎಲ್ಲರೂ ಒಂದ್ಸತಿ ಅಟ್ಲೀಸ್ಟ್ ಈ ಸಿನಿಮಾ ನೋಡಿ ಪ್ರೋತ್ಸಾಹಿಸ್ಬೇಕು ಅಂತ ನಾನು ಕೇಳ್ಕೊತೀನಿ. And I am very proud of the team. And come, these young boys, ಎಲ್ಲಿ ಕೂತ್ಕೋತೀಯ ಬಂದು? ಹಂಗ್ ಬಾ. ಹೊಸ ಆರ್ಟಿಸ್ಟ್ ನಮ್ಮ ಇಂಡಸ್ಟ್ರಿಯಲ್ಲಿ ಇಷ್ಟು ಚೆನ್ನಾಗಿ ಒಳ್ಳೆ ಪರ್ಫಾರ್ಮೆನ್ಸ್ ಮಾಡಿದ್ದಾರೆ, ತುಂಬಾ ಖುಷಿ ಆಗುತ್ತೆ. ಅಂಡ್ ಇದೇ ರೀತಿಯಲ್ಲಿ ಈ ತರ ಡಿಫ್ರೆಂಟ್ ಕಾನ್ಸೆಪ್ಟ್ ಆಗಿರೋಂಥ ಸಿನಿಮಾಗಳು ಬರ್ತಾ ಇರ್ಬೇಕು ಅಂತ ನನ್ ನಿಮ್ಗೆಲ್ರಿಗೂ ಕೇಳ್ಕೊತೀನಿ. ಯಾಕಂದ್ರೆ ಚಿಲ್ಡ್ರನ್ ಸಿನಿಮಾಗಳು ಎಷ್ಟು ಬಂದ್ರೆ, ಒಂದು ಕಾನ್ಸೆಪ್ಟ್ ಇರುವಂತ ಚಿಕ್ಕ ಮಕ್ಳ ಸಿನಿಮಾಗಳು ಬಂದ್ರೆ ಆ, ತುಂಬಾನೇ ಒಳ್ಳೆ ವಿಷಯ. Thank you.
Ma'am, cinema ನೋಡಿ ಚೈಲ್ಡ್ಹುಡ್ ಏನಾದ್ರು ನಿಮ್ಗೆ ಗ್ಯಾಪ್ ನೆನಪಾಯ್ತಾ?
ಸಿ, ಈ ಒಂದು whenever I watch a children's film and it's connected to a cause, ಅಂದ್ರೆ ಇವಾಗ you're talking about government schools, you're talking about the system, you're talking about adulterations, you're talking about um, the um, the mafia that goes around organs. ತುಂಬಾನೇ ದೊಡ್ಡ ಮಾಫಿಯಾ ಅದು. And the way it's been portrayed in the film is beautiful. ಇನ್ನೊಂದು ನಾನು ಏನ್ ಹೇಳ್ತೀನಿ, ಆ, ನಾನು ತುಂಬಾನೇ almost army schools, government schools ತರಾನೇ ಇದ್ದಿದ್ದು. ಯಾಕಂದ್ರೆ ನಮ್ಮಪ್ಪ ಆರ್ಮಿ ಅವರು ಇರೋದ್ರಿಂದ ತುಂಬಾನೇ ಸಿಂಪಲ್ ಸ್ಕೂಲ್ಸ್ ಅಲ್ಲಿ ತುಂಬಾ ಜಾಗಗಳು ಬೆಳೆದಿದ್ವಿ ನಾವು. ಇವಾಗಂತೂ the status of government schools is very very much better than what it used to be before. I feel it's not about the system, it's about ನಾವ್ ಯಾವ ರೀ ನಾವ್ ಯಾವ ರೀಚ್ ನಾವ್ ಯಾವ ಲೆವೆಲ್ ರೀಚ್ ಆಗ್ತೀವಿ ಅಂತ ಒಂದು ಸಂದರ್ಭ ಇದೆಯಲ್ಲ. And it's about education you know ಇನ್ನೂ ಜಾಸ್ತಿ, ಇನ್ನೂ ಒಳ್ಳೆ ರೀತಿಯಲ್ಲಿ ಗೌರ್ಮೆಂಟ್ ಸ್ಕೂಲ್ಸ್ಗಳು ಬೆಳೆದ್ರೆ ನಮ್ಮ ಚಿಕ್ಕ ಚಿಕ್ಕ ಹಳ್ಳಿಗಳಲ್ಲಿ ಮಕ್ಕಳಿಗೆ ತುಂಬಾನೇ ಬೆನಿಫಿಟ್ ಆಗುತ್ತೆ ಅಂತ ನನ್ನ ಅಭಿಪ್ರಾಯ.
Okay ma'am, thank you.
ಚಲೋ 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 ಚಲೋ. ಇನ್ನೂ ಚೆನ್ನಾಗಿ ಮಾಡ್ಬೇಕು ಆಯ್ತಾ?
ನೋಡಿ, ಇಲ್ಲಿ ಇವನ ಹತ್ರ ಬಳೆ ಇದೆ, ಇದಿಸ್ಕೋ. ಎಸ್, ಎಲ್ಲರಿಗೂ ನಮಸ್ಕಾರ. ಈಗ ತಾನೇ ಗುರಿ ಅನ್ನೋ ಒಂದು ಸಿನಿಮಾನ ನೋಡಿದ್ವಿ. ತುಂಬಾ ಒಳ್ಳೆ ಅರ್ಥಗರ್ಭಿತ ಸಾಲುಗಳಲ್ಲಿ ಬಂದಿರುವಂತ ಒಂದು ಸಿನಿಮಾ. ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಒಂದು ಹುಡುಗರುಗಳು ಅಷ್ಟೇ ತುಂಬಾ ಎಫರ್ಟ್ ಹಾಕಿ ಮಾಡಿದ್ದಾರೆ. ತುಂಬಾ ಅಥೆಂಟಿಕ್ ಆಗಿ ಹಳ್ಳಿಯಲ್ಲೇ ಯಾವ ತರ ಶೂಟ್ ಮಾಡಬೇಕು, ನಾವು ಯಾವುದೋ ಒಂದು ಊರಲ್ಲಿ ಕೂತ್ಕೊಂಡು ಸಿನಿಮಾನ ನೋಡ್ತಿದೀವಿ ಅಂತ ಅನ್ಸುತ್ತೆ ಈ ಸಿನಿಮಾನ ನೋಡಿದಾಗ. ಇಡೀ ಎಂಟೈರ್ ಚಿತ್ರತಂಡಕ್ಕೆ ಒಳ್ಳೇದಾಗ್ಲಿ. All the very best. ತುಂಬಾ ಚೆನ್ನಾಗಿ ಮಾಡಿದಿರ, ಒಳ್ಳೇದಾಗ್ಲಿ. Thank you, thank you sir.
ಮಾಡ್ತಿರೋ ಸಿನಿಮಾಗೆ ಅವರೇ ನನ್ನ ಕ್ಯಾಮ್ರಾಮನ್. ಸೊ ಅವರ ಇಬ್ರು ಮಕ್ಕಳಲ್ಲಿ ಅವ್ರದ್ದು ಒಬ್ರು ಮಗ ಮಗು. ಸೊ ಅದನ್ನ ಕರೆದಿದ್ದು ಅಂತ ನೋಡಕ್ ಬಂದೆ. ತುಂಬಾ ಚೆನ್ನಾಗಿ ಮಾಡಿದ್ದಾರೆ cinema. It's about education. I think ಅದು ತುಂಬಾ ಇಂಪಾರ್ಟೆಂಟ್ ಇದೆ ಇವತ್ತು. ಅದು ಎಲ್ಲೇ ಇರಲಿ, it is very very important thing. And ಆ ಮಕ್ಕಳು ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಅಂಡ್ ಮಕ್ಳು ಇಟ್ಕೊಂಡು ಇಡೀ ಸಿನಿಮಾ ಟ್ರಾವೆಲ್ ಮಾಡಿದ್ದಾರೆ ಅವ್ರು ಆಕ್ಚುಲಿ. ಒಂದು ಅಂಡ್ ಅಚ್ಯುತ್ ಸರ್ ಮಾತಾಡೋದೇ ಬೇಡ, ಅವರು ತುಂಬಾ ದೊಡ್ಡ ಆಕ್ಟರ್ ಅವರು. So it was a very well made movie, and education ಎಷ್ಟು ಇಂಪಾರ್ಟೆಂಟ್ ಅನ್ನೋದು ಈ ಸಿನಿಮಾದಲ್ಲಿ ಗೊತ್ತಾಗತ್ತೆ ನನಗೆ. And all the best, all the very best for the whole team. And movie ನಾಳೆ ರಿಲೀಸ್ ಆಗ್ತದೆ, ಸೊ ಎಲ್ಲರೂ ನೋಡಿ ಆಶೀರ್ವಾದ ಮಾಡಿ. Thank you, thank you.
ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಸಲಗ ಸೂರ್ಯಣ್ಣ ಮಾತಾಡ್ತಾ ಇದ್ದೀನಿ. ಈಗಾಗಲೇ ಪಿಕ್ಚರ್ ನೋಡ್ಕೊಂಡ್ ಬಂದೆ. ತುಂಬಾ ಅದ್ಭುತವಾಗಿ ಮಾಡಿದ್ದಾರೆ ಎಲ್ಲ ಆರ್ಟಿಸ್ಟ್ಗಳು, ಟೆಕ್ನಿಷಿಯನ್ಗಳು. ಎಲ್ರಿಗೂ ಆಲ್ the best. ತುಂಬಾ ಚೆನ್ನಾಗಿ ಮೂಡ್ ಬಂದೈತೆ. ಇವಾಗ ಎಲ್ಲ ಹಳ್ಳಿ ಕಡೆನೂ ಒಂದು ಸ್ಕೂಲ್ ಬೇಕಾಗೈತೆ. ಇವಾಗ ಎಲ್ಲ ಗೌರ್ಮೆಂಟ್ ಸ್ಕೂಲ್ಗಳಲ್ಲಿ ಯಾರು ಹೋಗ್ತಾ ಇಲ್ಲ ಸರಿಯಾಗಿ. ಇವಾಗ ಎಲ್ಲ ಕಾನ್ವೆಂಟ್ ಸ್ಕೂಲ್ಗಳಲ್ಲಿ ಐತೆ. ಒಳ್ಳೆ ಮೆಸೇಜ್ ಐತೆ. ಎಲ್ಲರೂ ಬಂದು ನೋಡಿ ಅಂತ ನಾನು ಕೇಳ್ಕೊಂತ ಇದ್ದೀನಿ. ಎಲ್ಲ ಅಭಿಮಾನಿಗಳು ಬಂದು ನಾಳೆ ಅದ್ದೂರಿಯಾಗಿ ರಿಲೀಸ್ ಮಾಡ್ತಾ ಇದ್ದಾರೆ. ಎಲ್ಲ ಅಭಿಮಾನಿಗಳು ಬಂದು ನೋಡಿ ಆಶೀರ್ವಾದ ಮಾಡ್ಬೇಕಂತ ಎಲ್ಲರ ಹತ್ರನೂ ಕೇಳ್ಕೊಂತ ಇದ್ದೀನಿ. ತುಂಬಾ ಅದ್ಭುತವಾಗಿ ಮೂಡಿದೆ. ಡೈರೆಕ್ಟರ್ಗೂ ಆಲ್ the best, ಎಲ್ಲ ಟೆಕ್ನಿಷಿಯನ್ಗಳಿಗೂ ಎಲ್ರಿಗೂ ಆಲ್ the best.
ನಮಸ್ಕಾರ, ನನ್ನ ಹೆಸರು ರವಿ ಕಲ್ಯಾಣ್ ಅಂತ. ಈ ಸಿನಿಮಾ ನೋಡಿದಾಗ ಏನ್ ಅನಿಸ್ತಂದ್ರೆ, ನಾನೊಬ್ಬ ಸರ್ಕಾರಿ ಶಾಲೆಯಲ್ಲಿ ಓದಿ ಇವತ್ತು ಈ ಲೆವೆಲ್ ಬಂದಿದ್ದೀನಿ. ಯಾಕಂದ್ರೆ ನಾನು ನೋಡಿದಾಗ ನೆನಪಾಯ್ತು. It's really good. ನಾನು ತುಂಬಾ ಜನ ಮಾಡಿದ್ದೀನಿ. ಉಡುಪಿ, ಮಂಗಳೂರು ಆ ಕಡೆ ಎಲ್ಲ ಆ ಕಡೆ ಎಲ್ಲ ಶಾಲೆ ಮುಚ್ಚಿದೆ. ಆಕ್ಚುಲಿ ಇದು ನಿಜ. ನಾನು ನೋಡೋಕೆ ಏನಿಸ್ತದೆ, ಬೆಸ್ಟ್ ಆಯ್ತು. ಸೇಮ್ ಅದರ ಫ್ಲಾಶ್ ಬ್ಯಾಕ್. ಮಕ್ಕಳು ಮಕ್ಕಳಿದ್ದಾರೆ, ಊರಲ್ಲಿದ್ದಾರೆ. ಅವರು ಇವತ್ತು ಗೌರ್ಮೆಂಟ್ ಸ್ಕೂಲ್ ಓದ್ತಾ ಇದ್ದಾರೆ. ಯಾಕಂದ್ರೆ ಅವ್ರದ್ದು ಆ ಸ್ಕೂಲು ಒಂದ್ ಎರಡು ವರ್ಷ ಮುಂಚೆ ಮುಗಿಯೋ ಥರ ಇತ್ತು. ಸಪೋರ್ಟ್ ಮಾಡಿ ಇವಾಗ ತಿರ್ಗಾ ರೀಓಪನ್ ಮಾಡಿ ನಡೆಸ್ತಾ ಇದ್ದಾರೆ. ಸೆಲ್ವಂ ಸಾರು ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ತುಂಬಾ ದಿವಸ ಆದ್ಮೇಲೆ.
ಈ ಸಿನಿಮಾ ತುಂಬಾ ಅದ್ಭುತವಾಗಿ, ಎಕ್ಸ್ಟ್ರಾಡಿನರಿ ಸಿನಿಮಾ.
ಇಲ್ಲದೆ ಗುರು ಇಲ್ಲದ ಇಟ್ಕೊಂಡು ಮಾಡಿರ್ತಕ್ಕಂಥ ಒಂದು ಒಳ್ಳೆ ಅದ್ಭುತ ಸಿನಿಮಾ. ನನ್ನ ಫ್ಯಾಮಿಲಿ ಫ್ರೆಂಡು, ನನ್ನ ಏನು ಸೆಲ್ವಂ ಅವರು ಒಳ್ಳೆ ಅದ್ಭುತ ಡೈರೆಕ್ಷನ್ ಮಾಡಿದ್ದಾರೆ. ಕ್ಯಾಮ್ರಾಮನ್ ಆಲ್ರೆಡಿ ಅವರೇನೆ. ಸೊ ಹಾಗಾಗ್ಬಿಟ್ಟು ನಿಜವಾಗ್ಲು ಈ ಸಿನಿಮಾದ ಮಾಡಿರ್ತಕ್ಕಂಥ ಮಂಜೂರ ಪ್ರತಿಯೊಬ್ಬರ ಆಕ್ಟಿಂಗು ತುಂಬಾ ಅದ್ಭುತವಾಗಿದೆ. ಕೆಲವೊಂದು ಸೀನ್ಗಳಲ್ಲಿ ಖಂಡಿತಲ್ಲೂ ನಮ್ಗೆ ಕಣ್ಣೀರು ಬರ್ತದೆ, ಅಷ್ಟು ಸೆಂಟಿಮೆಂಟ್ಸ್ ಇದೆ. ಪಾಪ ಆ ಮಕ್ಕಳು ಒಂದು ಹಳ್ಳಿ ಹುಟ್ಟಿದಂತ ಪ್ರತಿಭೆ ಮಕ್ಕಳು ನಮ್ಮ ಸ್ಕೂಲ್ ಬಂದು ಮುಖ್ಯಮಂತ್ರಿನ ಮೀಟ್ ಮಾಡಿ ಸ್ಕೂಲ್ ಓಪನ್ ಮಾಡೋದ್ರಿಂದ ಅದ್ಭುತ ಕಂಟೆಂಟ್, ಒಳ್ಳೆ ಸಿನಿಮಾ. ದಯವಿಟ್ಟು ಪ್ರತಿಯೊಬ್ಬರು ಬಂದು ಈ ಸಿನಿಮಾ ನೋಡಿ ಗೆಲ್ಸ್ಕೊಡ್ಬೇಕಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳ್ಕೊಳ್ತಾ, ಎಲ್ಲರೂ ಅಷ್ಟೇ, ಇವತ್ತೇನಾದ್ರು ಒಳ್ಳೊಳ್ಳೆ I A S I P S ಅಧಿಕಾರಿಗಳು ಇದ್ರೆ ಅವರೆಲ್ಲ ಸರ್ಕಾರಿ ಶಾಲೆಯಲ್ಲೇ ಓದಿರೋದು. ಹಾಗಾಗ್ಬಿಟ್ಟು ದಯವಿಟ್ಟು ಈ ಗುರಿ ಸಿನಿಮಾನ ಪ್ರತಿಯೊಬ್ರು ಬಂದು ನೋಡಿ ಗೆಲ್ಸ್ಕೊಡ್ಬೇಕಂತೇಳಿ ಕೇಳ್ಕೊಳ್ತೀನಿ. ನಮಸ್ಕಾರ, thank you.
Hello, fine. First of all, ನಂಗೆ ಟೈಟಲ್ ಎಲ್ಲಿವರೆಗೂ ತಲುಪಬಹುದು ಅಂತ, and moreover media and social media power ಏನು ಅಂತ ತೋರಿಸಿದ್ದಾರೆ. And overall complete comedy ಆಗಿರ್ಬೋದು ಅಥವಾ ಬೆಂಗಳೂರಲ್ಲಿ ಹೊಸದಾಗಿ ಬಂದ್ರೆ ಇಲ್ಲಿ ಆ, ಏನು ಒಂದು ಬೇಸ್ ಇಲ್ಲದೆ ಇರೋರ್ಗೆ ಎಷ್ಟು ಕಷ್ಟ ಬೆಳೆಯೋದಕ್ಕೆ ಅಂತ ತೋರಿಸಿದ್ದಾರೆ. ಅಂಡ್ ಪರ್ಸನಲಿ ನನಗೆ ಸಿನಿಮಾ ತುಂಬಾ ಇಷ್ಟ ಆಯ್ತು, ತುಂಬಾ ಕನೆಕ್ಟ್ ಆಯ್ತು. ಸರ್ಕಾರಿ ಆ, ಶಾಲೆಗಳನ್ನ ನಡೆಸೋದಕ್ಕೆ ಈಗಿನ ಕಾಲದಲ್ಲಿ ಎಷ್ಟು ಕಷ್ಟ ಇದೆ ಅನ್ನೋದನ್ನ ತೋರಿಸಿದ್ದಾರೆ. ಸೊ ಕಷ್ಟನೂ ತೋರಿಸಿದ್ದಾರೆ, ಅದೇ ದೃಢ ನಿರ್ಧಾರ ಇದ್ರೆ ಎಲ್ಲಿವರೆಗೂ ಹೋಗಿ ಏನೆಲ್ಲ ಅಚೀವ್ ಮಾಡ್ಬೋದು ಅನ್ನೋದನ್ನ ತೋರಿಸಿದ್ದಾರೆ. ಅಂಡ್ ನನ್ನ ಕಡೆಯಿಂದ ಇಡೀ ಟೀಮ್ಗೆ all the very best wish ಮಾಡೋದಕ್ಕೆ ನಾನು ತುಂಬಾ ಖುಷಿ ಪಡ್ತೀನಿ. ಅಂಡ್ ನಿಮ್ಮ ಮೀಡಿಯಾ ಸಹಾಯದಿಂದ ಅವ್ರಿಗೆ ತುಂಬಾ ಒಳ್ಳೇದಾಗ್ಲಿ ಅಂತ ಆಶಿಸ್ತೀನಿ. Thank you so much.
Hi, ನಮಸ್ಕಾರ. ನಾನು ಇವತ್ತು ನೋಡ್ದಂಗೆ ಗುರಿ ಆ, ಅನ್ನೋ ಒಂದು ಮೂವಿಗೆ ಬಂದಿದ್ದೆ. ಸೊ ಈ ಮೂವಿ ಬಂದ್ಬಿಟ್ಟು ಒಂದು ತುಂಬಾ ಒಂದು I guess education oriented movie ಆಗಿದೆ. ಅಂಡ್ ಮಕ್ಳಿಗೆ ಹಾಗೆ ಪೇರೆಂಟ್ಸ್ಗೇನು ಒಂದು ಒಳ್ಳೆ ಮಾರಲ್ ಇದೆ ಈ ಮೂವಿನಲ್ಲಿ. ಸೊ ಅಂಡ್ ಇಡೀ ತಂಡಕ್ಕೆ ಆಲ್ the best. And ಚಿಕ್ಕ ಮಕ್ಳಂತೂ ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ. ಹಾಗೆ ನಮ್ಮ ಮಂಜು ಅವರು ಅಷ್ಟೇ ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ. ಅಂಡ್ ಎಲ್ಲರಿಗೂ ಆಲ್ the best, ಇಡೀ ತಂಡಕ್ಕೆ ಆಲ್ the best. Movie ಚೆನ್ನಾಗಿ ಓಡ್ಲಿ ಅಂಡ್ ಸೂಪರ್ ಹಿಟ್ ಆಗ್ಲಿ ಅಂತ ಹೇಳ್ತೀನಿ.
ನಮಸ್ತೆ, ಸಂದೀಪ್. ಸಿನಿಮಾದಲ್ಲಿ ಬಿ ಆಫೀಸ್ ಇರಲಿಲ್ಲ, ಶಾರ್ಟ್ ಮತ್ತೆ ಕ್ಲೈಮ್ಯಾಕ್ಸ್ ಇಷ್ಟೊಂದು. ಸೊ ನಂದು ಎರಡು ಪೋರ್ಷನ್ ಬರ್ತಾ ಇದೆ ಸಿನಿಮಾದಲ್ಲಿ. ಸಿನಿಮಾ ಚೆನ್ನಾಗಿದೆ. ಅವರ ಡೈರೆಕ್ಷನ್ ನಾನು ಆಕ್ಟ್ ಮಾಡಿದ್ದೀನಿ.
ಎಜುಕೇಶನ್ ಬಗ್ಗೆ ಒಳ್ಳೆ ತೋರಿಸಿದ್ದಾರೆ ಮಾಹಿತಿ. So cinema I think so award ಖಂಡಿತ ಬರುತ್ತೆ. ಆ, ಜನ ನೋಡ್ಬೇಕು, ಪ್ರೋತ್ಸಾಹಿಸ್ಬೇಕು ಅಂತ ಹೇಳ್ತೀನಿ. Thank you sir.
ನಮಸ್ಕಾರ ಎಲ್ರಿಗೂ. ಆ, ಬ- ನಮಸ್ಕಾರ ಎಲ್ರಿಗೂ. ಸಾಕಿದ ನಮಸ್ಕಾರ ಎಲ್ರಿಗೂ. ಅಂದ್ರೆ ಫಸ್ಟ್ ಟೈಮ್ ನಾನು ಗುರಿ ಸಿನಿಮಾ ನೋಡಿದ್ದು. ಅಂದ್ರೆ ಡಬ್ಬಿಂಗ್ ಅಲ್ಲಿ ನಮ್ಮ ಪೋಸ್ಟರ್ಸ್ ಏನಿರುತ್ತೋ ಅದು ನೋಡಿದ್ರೆ, ಆ ಥ್ರೂ ಸಿನಿಮಾ ನೋಡಿದವಾಗ ಒಂದಷ್ಟು ಕಡೆ ಆ, ನನಗೆ ಆ ಫೀಲ್ ಆಯ್ತು. ಯಾಕಂದ್ರೆ ಒಂದ್ ಹಳ್ಳಿ ಕಡೆಯಿಂದ ಒಂದು ಹಳ್ಳಿ ಜೀವನ, ಅಂದ್ರೆ ನಾನು ಹಳ್ಳಿ ಹುಡುಗನಾಗಿ ಬೆಳೆದು ಬಂದಿರೋದ್ರಿಂದ ಆ, ಅಲ್ಲಿ ಸರ್ಕಾರಿ ಶಾಲೆಗಳ ಪರಿಸ್ಥಿತಿ, ಅದ್ರ ಬಗ್ಗೆ ಮಾಡಿರ್ತಕ್ಕಂಥ ಸಿನಿಮಾ ಇದು. ಹಾಗಾಗಿ ಒಂದಷ್ಟು ಹಳ್ಳಿಗಳ ಕಡೆ ಆ ಕುಡಿತಕ್ಕೆ ಒಳಗಾಗಿ ಆ ಒಂದಷ್ಟು ಫ್ಯಾಮಿಲಿಗಳು ಕಳ್ಕೊಂಡಿರೋದು, ಅದಕ್ಕೋಸ್ಕರ ಒಂದಷ್ಟು ಆ, ಅಂದ್ರೆ ಆ ಮಕ್ಕಳ ಭವಿಷ್ಯ ಅದು ಎಷ್ಟು ಹಾಳಾಗುತ್ತೆ ಏನು, ಆ ಕುಡಿಯೋದ್ರ ಚಟ ಇರೋರು ಫ್ಯಾಮಿಲಿನಲ್ಲಿ ಆ ಮಕ್ಕಳ ಭವಿಷ್ಯ ಎಷ್ಟು ಮಟ್ಟಿಗೆ ಹಾಳಾಗುತ್ತೆ ಏನು ಅನ್ನೋದ್ರ ಬಗ್ಗೆ, ಆಮೇಲೆ ಒಂದಷ್ಟು ಸಮಾಜದ ಸಿನಿಮಾ ಮಾಡಿರ್ತಕ್ಕಂಥದ್ದು ಆ, ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ನಾಳೆ ಅಂದ್ರೆ ಸೆಪ್ಟೆಂಬರ್ ಹನ್ನೆರಡನೇ ತಾರೀಕು ರಿಲೀಸ್ ಆಗ್ತಿದೆ. ದಯವಿಟ್ಟು ಬನ್ನಿ, ಈ ಸಿನಿಮಾ ನಿಮ್ಗೆ ಎಲ್ರಿಗೂ ಇಷ್ಟ ಆಗುತ್ತೆ. ನಿಮ್ಮೆಲ್ಲರ ಪ್ರೀತಿ, ವಿಶ್ವಾಸ, ಆಶೀರ್ವಾದ ಎಲ್ಲರ ಮೇಲೂ ಇರಲಿ, ಇಡೀ ತಂಡದ ಮೇಲೆ ಇರಲಿ ಅಂತ ಕೇಳ್ಕೊತೀನಿ. Thank you, thank you so much.
Question ಕೇಳ್ತಾರೆ, ನಾನು ಮಾತಾಡಲ್ಲ. ಎಲ್ಲರಿಗೂ ನಮಸ್ಕಾರ. ಪಿಕ್ಚರ್ ನಾಳೆ ಹನ್ನೆರಡನೇ ತಾರೀಕು release ಆಗ್ತಿದೆ. ಒಂದು ಕಂಟೆಂಟ್ನ ನಂಬ್ಕೊಂಡು, ಒಂದು ಕಂಟೆಂಟ್ ಬೇಸ್ ಮೇಲೆ ಒಂದು ಸೋಷಿಯಲ್ ಒಂದು ಸಿನಿಮಾ ಮಾಡಿದ್ವಿ. ಅದರಲ್ಲಿ ದೊಡ್ಡ ದೊಡ್ಡ ಕಲಾವಿದರುಗಳೆಲ್ಲ ಮಾಡಿದ್ದಾರೆ. ಸಿನಿಮಾ ಚೆನ್ನಾಗಿ, ತುಂಬಾ ಚೆನ್ನಾಗಿ ಮೂಡಿ ಬಂದಿದೆ. ನೋಡಿದ್ರೆಲ್ಲ ಒಂದು ನೀವು ಜನ ನೋಡ್ಬಿಟ್ಟು ನಮಗೆ ಸಪೋರ್ಟ್ ಮಾಡಿ. Thank you, ಧನ್ಯವಾದ.
ಹಾಯ್, ಎಲ್ರಿಗೂ ನಮಸ್ಕಾರ. ಆ, ಮತ್ತೆ ನಮ್ಮ ಕರ್ನಾಟಕದ ಜನತೆಗೆ ನಾನು ನಮಸ್ಕಾರ ಹೇಳಕ್ ಇಷ್ಟಪಡ್ತೀನಿ. ಗುರಿ ಗುರಿ ಅಂದ ತಕ್ಷಣ ನನಗೆ ನೆನಪಾಗೋದು ನಮ್ಮ ಹಳೆಯ ಸಿನಿಮಾ, ಅಣ್ಣವ್ರ ಸಿನಿಮಾ. ನಾವು ಚಿಕ್ಕವರು, ಚಿಕ್ಕ ಮಕ್ಕಳು, ಗುರಿ ಸಿನಿಮಾ ರಿಲೀಸ್ ಆದಾಗ. ಅದಾದ ಎರಡ್ ಮೂರು ಸಲ ಸಿನಿಮಾ ನೋಡಿದೀನಿ ಗುರಿ ಸಿನಿಮಾ. ಆ ಗುರಿ ಸಿನಿಮಾದಲ್ಲಿ ತುಂಬಾ ಅದ್ಭುತವಾಗಿ ನಟನೆ ಮಾಡಿದ್ದಾರೆ ಅಣ್ಣವರ ಅಭಿನಯ ಅಂದ್ರೆ ಅಷ್ಟು. ಅದೇ ಟೈಟ್ಲ್ ಇಟ್ಕೊಂಡು ಈಗ ಗುರಿ ಸಿನಿಮಾ ಅಂತ ಒಂದು ಸಿನಿಮಾ ಮಾಡಿದೀವಿ. ಸಿನಿಮಾ ಅಂತೂ ತುಂಬಾ ಚೆನ್ನಾಗಿದೆ. ಆ, ಗುರಿ ಅಂದ ತಕ್ಷಣ ಗುರಿ ಅಂದ್ರೆ ಏನು? ಪ್ರತಿಯೊಬ್ಬರ ಮನುಷ್ಯನ ಜೀವನದಲ್ಲಿ ಒಂದು ಗುರಿ ಇಟ್ಕೊಂಡೇ ಇರುತ್ತೆ. ಈಗ ನಾವು ಈಗ ನಾನು ಒಂದು ಗೌರ್ಮೆಂಟ್ ಸ್ಕೂಲಲ್ಲೇ ಓದಿರೋದು. ಓದಿ ನಾನೇನ್ ಜಾಸ್ತಿ ಓದಿಲ್ಲ. ಆಮೇಲೆ ಸಿನಿಮಾ ಇಂಡಸ್ಟ್ರಿಗೆ ಬಂದೆ. ಏನೋ ಒಂದು ಗುರಿ ಇಟ್ಕೊಂಡು ಏನೋ ಒಂದು ಅಚೀವ್ ಮಾಡೋಣ ಅಂತ ಬಂದ್ವಿ. ಇಲ್ಲಿ ನಿಮ್ಗೆ ಗೊತ್ತಲ್ಲ, ಸಿನಿಮಾ ಇಂಡಸ್ಟ್ರಿ ಆಗು ಹೋಗು ಕಷ್ಟ ಇದು ಎಲ್ಲ ಅನುಭವಿಸ್ಕೊಂಡು ಬಂದ್ವಿ. ಆ, ಈ ಸಿನಿಮಾನು ಅದೇ ತರ ನಾವ್ ಹೆಂಗ್ ನಡ್ಕೊಂಡ್ ಬರ್ತೀವಿ ಅದೇ ತರ ದಾರಿಲಿದೆ.
ಗೌರ್ಮೆಂಟ್ ಸ್ಕೂಲು ಅಂದ ತಕ್ಷಣ ಇವತ್ತಿನ ಜನ್ರೇಷನ್ನು ಗೌರ್ಮೆಂಟ್ ಸ್ಕೂಲ್ಗೆ ಯಾವ ಮಕ್ಳು ಕಳಿಸ್ತಾ ಇಲ್ಲ. ಯಾಕೆ? Because of ಯಾಕೆ ಅಂದ್ರೆ ಗೌರ್ಮೆಂಟ್ ಸ್ಕೂಲಲ್ಲಿ ಶಾಲೆಯಲ್ಲಿ ಓದಿದ್ರೆ ಏನೋ ಒಂಥರ, ಆದ್ರೆ ಎಲ್ರಿಗೂ ಬೇಕಾಗಿರೋದು ಗೌರ್ಮೆಂಟ್ ಕೆಲಸ, ಬಟ್ ಗೌರ್ಮೆಂಟ್ ಸ್ಕೂಲ್ ಬೇಡ. ಈ ತರ ನಮ್ ಜನ್ರೇಷನ್ ಹಂಗ ಆಗೋಗ್ಬಿಟ್ಟಿದೆ. ಎಲ್ರು ಕಾನ್ವೆಂಟು, ಇಂಗ್ಲಿಷ್ ಮೀಡಿಯಂ ಓದ್ಬೇಕು ನನ್ನ ಮಗ ನನ್ನ ಮಗಳು ಅಂತ ಎಲ್ರು ಇಷ್ಟಪಡ್ತಾರೆ. ಬಟ್ ಮದುವೆ ಮಾಡ್ಬೇಕಾದ್ರೆ ಆ ಗಂಡು ಏನು ಏನ್ ಮಾಡ್ತಾ ಇದ್ದಾನೆ? ಗೌರ್ಮೆಂಟ್ ಕೆಲ್ಸದಲ್ಲಿ ಇದ್ದಾನ? ಇಲ್ಲ, ಪ್ರೈವೇಟ್ ಅಲ್ಲಿ ಏನೋ ಒಂದ್ ಕೆಲಸ ಮಾಡ್ಕೊಂಡಿದ್ದಾನೆ ಅಂತ ಅಂದ್ರೆ ಎಣ್ಣೆ ಕೊಡಲ್ಲ, ಹೌದು ತಾನೆ? ಗೌರ್ಮೆಂಟ್ ಜಾಬ್ ಇದ್ರೆ ಹೇ ಗೌರ್ಮೆಂಟ್ ಕೆಲಸ, ಗೌರ್ಮೆಂಟ್ ಸಂಬಳ ತೆಗಿತಾ ಇದ್ದಾನೆ, ಸಾಯೋವರೆಗೂ ತಿನ್ಬೋದು, ಪೆನ್ಷನ್ ದುಡ್ಡು ಬರುತ್ತೆ, ಈ ತರ ಎಲ್ಲ ಮೈಂಡ್ ಜನರ ಮೈಂಡ್ ಸೆಟ್ ಹಂಗ ಆಗ್ಬಿಟ್ಟಿದೆ. ಅದಕ್ಕೋಸ್ಕರ ನಾನು ಕೇಳ್ಕೊಳ್ಳೋದಿಷ್ಟೇ ನಮ್ಮ ಕರ್ನಾಟಕ ಜನತೆಗೆ, ಗೌರ್ಮೆಂಟ್ ಗೌರ್ಮೆಂಟ್ ಸ್ಕೂಲು ಇವತ್ತು ಎಷ್ಟೋ ಕಡೆ ಗೌರ್ಮೆಂಟ್ ಸ್ಕೂಲ್ ಮುಚ್ಚಿದ್ದಾರೆ. ಯಾಕೆ ಅಂದ್ರೆ ಮಕ್ಳುಗಳು ಹೋಗ್ತಾ ಇಲ್ಲ, ಶಾಲೆಗಳಿಗೆ ಹೋಗ್ತಾ ಇಲ್ಲ. ಮಾತೆತ್ತಿದ್ರೆ ಎಷ್ಟಾದ್ರೂ ಖರ್ಚಾಗ್ಲಿ ಕಾನ್ವೆಂಟಿಗೆ ಸೇರಿಸ್ತೀನಿ, ಕಾನ್ವೆಂಟ್ಗೆ ಓದಿಸ್ತೀನಿ ಅಂತವ ದುಡ್ಡು ಖರ್ಚಾದ್ರೂ ಪರವಾಗಿಲ್ಲ. ಆದ್ರೆ ಗೌರ್ಮೆಂಟ್ ಶಾಲೆಯಲ್ಲಿ ಇವತ್ತು ಕೂಡ ಒಳ್ಳೆ ಫೆಸಿಲಿಟಿ ಇದೆ. ಇವತ್ತು ಕೂಡ ಗೌರ್ಮೆಂಟ್ ಶಾಲೆಯಲ್ಲಿ ಊಟ ಕೊಡ್ತಾರೆ, ಊಟ, ಹಾಲು, ಮೊಟ್ಟೆ ಎಲ್ಲ ಫೆಸಿಲಿಟಿ, ಮತ್ತೆ ಅವ್ರಿಗೆ ಬೇಕಾದ ಫೆಸಿಲಿಟಿ, ಬುಕ್ಕುಗಳು, ಮತ್ತೆ ಸ್ಕೂಲು ಡ್ರೆಸ್, ಯೂನಿಫಾರ್ಮ್ ಎಲ್ಲ ಕೊಡ್ತಾರೆ. ಅದೆಲ್ಲ ಅನುಕೂಲತೆ ಇದ್ರೂ ಕೂಡ ಕಾನ್ವೆಂಟಿಗೆ ಕಳಿಸ್ತೀನಿ, ಕಾನ್ವೆಂಟ್ಗೆ ಓದಿಸ್ತೀನಿ ಅಂತಾರೆ. ಅದೆಲ್ಲ ದಯವಿಟ್ಟು ಇವತ್ತಿಂದ ಒಂದ್ ಸ್ವಲ್ಪ ಚೇಂಜ್ ಮಾಡ್ಕೊಳ್ಳಿ. ಗೌರ್ಮೆಂಟ್ ಶಾಲೆಗೆ ಮಕ್ಕಳನ್ನ ಕಳಿಸ್ ಕಳಿಸಿ. ಗೌರ್ಮೆಂಟ್ ಶಾಲೆಗಳು, ನೀವು ಗೌರ್ಮೆಂಟ್ ಕೆಲಸ ಹೆಂಗ್ ಬೇಕು ಅಂತ ಅಂತೀರೋ ಅದೇ ತರ ಗೌರ್ಮೆಂಟ್ ಶಾಲೆಗಳು ಆ, ಓದ್ಬೇಕು, ಮಕ್ಕಳು ಉದ್ಧಾರ ಆಗ್ಬೇಕು. ಆ, ಗುರಿ ಅನ್ನೋ ಸಿನಿಮಾ ಇದು ಒಂಥರ ಕಂಟೆಂಟ್ ತುಂಬಾ ಚೆನ್ನಾಗಿದೆ. ಆ, ಈ ಸಿನಿಮಾದಲ್ಲಿ ನಾನು ಒಂದು ಪಾತ್ರ ಮಾಡಿದ್ದೀನಿ. ಈ ಸಿನಿಮಾ ಪ್ರೊಡಕ್ಷನ್ ಮ್ಯಾನೇಜರ್ ಆಗು ಮಾಡಿದ್ದೀನಿ. ನಾನು ಈ ಸಿನಿಮಾ ಮ್ಯಾನೇಜರ್ ಆಕ್ಚುಲಿ. ಜೊತೆಗೆ ನಮ್ಮ ಸೆಲೋಮ್ ಸಾರು ಒಂದು ಕಂಟೆಂಟ್ ಇಟ್ಕೊಂಡು ಚೆನ್ನಾಗಿ ಮಾಡಿದೀವಿ. ಆ, ಚೆನ್ನಾಗಿದೆ ಅಂತ ಎಲ್ಲರೂ ತುಂಬಾ ಜನ ಪಾಸಿಟಿವ್ ಆಗಿ ರಿವ್ಯೂಸ್ ಕೊಡ್ತಾ ಇದ್ದಾರೆ. ಆ, ಇದು ಕರೋನಾ ಟೈಮಲ್ಲಿ ಸ್ಟಾರ್ಟ್ ಮಾಡಿದಂತ ಸಿನಿಮಾ ಇಲ್ಲಿವರೆಗೂ ತಂದಿದೀವಿ ಅಂದ್ರೆ ಸಿನಿಮಾ ಇಂಡಸ್ಟ್ರಿ ತುಂಬಾ ಕಷ್ಟ ಸಿನಿಮಾ ಮಾಡೋದು. ಅಂಥದ್ರಲ್ಲೂ ಒಳ್ಳೊಳ್ಳೆ ಕಂಟೆಂಟ್ಸ್ ಇರೋ ಸಿನಿಮಾ ಖಂಡಿತ ಓಡುತ್ತೆ, ಖಂಡಿತ ಸಕ್ಸಸ್ ಆಗುತ್ತೆ. ಆ ಸಕ್ಸಸ್ ನಾನು ನೋಡ್ಬೇಕು ಅಂತ ಇಷ್ಟಪಡ್ತೀವಿ. ಆ, ಎಲ್ರಿಗೂ ಧನ್ಯವಾದ ಹೇಳೋಕೆ ಇಷ್ಟಪಡ್ತೀನಿ. Thank you.
ನಮಸ್ಕಾರ, ನಾನು ಪಳನಿ ಡಿ ಸೇನಾಪತಿ ಅಂತ. ಆ, ಈ ಸಿನಿಮಾಗೆ ಸಂಗೀತ ನಿರ್ದೇಶಕ ಮತ್ತು five point one theatre mix ನಾನೇ ಮಾಡಿದ್ದೀನಿ. ಎಂಟೈರ್ ಸೌಂಡ್ ಡಿಪಾರ್ಟ್ಮೆಂಟ್ ಇನ್ಚಾರ್ಜ್ ವಹಿಸ್ಕೊಂಡಿದ್ದೀನಿ. ಗುರಿ ಒಂದು ಚಾಲೆಂಜಿಂಗ್ ಮೂವಿ. ಇಲ್ಲಿ it's not a pure commercial ಅಂತನೂ ಅಲ್ಲದೆ, ಈ ಕಡೆ ತುಂಬಾ ಆರ್ಟಿಸ್ಟಿಕ್ ಆಗು ಇಲ್ಲದೆ, it's a bridge movie ಆಗಿರೋದು ಒಂದು ಚಾಲೆಂಜ್. ಎನಿ ಮ್ಯೂಸಿಷಿಯನ್ಸ್ ಆಗಲಿ, ಎನಿ ಮ್ಯೂಸಿಕ್ ಡೈರೆಕ್ಟರ್ಸ್ ಆಗಲಿ, ಎನಿ ಟೆಕ್ನಿಷಿಯನ್ಸ್ ಒಂದು ಚಾಲೆಂಜಿಂಗ್ ಜಾಬ್. ಎರಡನ್ನೂ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗ್ಬೇಕು. ಸೊ ಅದರಿಂದ ನಾವು ಈ ಸಿನಿಮಾಗೆ ಆ, ನಮ್ಮ ಪ್ರೊಡ್ಯೂಸರ್ಸು, ಡೈರೆಕ್ಟರ್ಸ್ ಎಲ್ಲರೂ ಸಪೋರ್ಟ್ ಮಾಡೋದ್ರಿಂದ ಹೆಚ್ಚು ಅಕೋಸ್ಟಿಕ್ಸ್ ಇನ್ಸ್ಟ್ರುಮೆಂಟ್ಸ್ ಬಳಸಿ ಆ, ಸಂಗೀತ ಮಾಡೋ ಅವಕ- ಅವಕಾಶ ಸಿಕ್ತು. ಆ, ಚಿತ್ರ ಚೆನ್ನಾಗಿ ಬಂದಿದೆ ಅಂತ ಎಲ್ಲರೂ ಒಪಿನಿಯನ್ ಹೇಳ್ತಾ ಇದ್ರು. ಆ, ಗುರಿ ಗುರಿ ಇಲ್ಲದೆ ಯಾರು ಜೀವನನೇ ಇಲ್ಲ. ಸೊ ಒಳ್ಳೆ ಮೆಸೇಜ್ ಹೇಳಿದ್ದಾರೆ. ಮತ್ತೆ ಗೌರ್ಮೆಂಟ್ ಸ್ಕೂಲ್ ಬಗ್ಗೆ ಒಂದು ಒಳ್ಳೆ ಮೆಸೇಜ್ ಹೇಳಿದ್ದಾರೆ. ಅಫ್ಕೋರ್ಸ್ ಹೌದು, ಕರೆಕ್ಟ್. ಗೌರ್ಮೆಂಟ್ ಸ್ಕೂಲ್ಗಳು ಮುಚ್ಚೋಗಿರೋ ಸ್ಕೂಲ್ಗಳು ಮತ್ತೆ ಬಂದಾಗ ಮಾತ್ರ ಆ, ಮುಂದೆ ಜನ್ ಮುಂದಿನ ಜನರೇಷನ್ ಎಜುಕೇಶನ್ ಸಿಸ್ಟಮ್ ಚೆನ್ನಾಗಿರುತ್ತೆ ಅಂತ ನನ್ನ ಅನಿಸಿಕೆ. ಈ ಚಿತ್ರ ಚೆನ್ನಾಗಿ ಓಡ್ಲಿ ಅಂತ ನೀವೆಲ್ಲರೂ ಹರಸಿ ಹಾರೈಸಿ. Thank you.